ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ನಾವು ಈ ಕವಡೆ ಭವಿಷ್ಯವನ್ನು ಮಾಡುವಂಥ ದಿನ ಇದು. ಸೊ ಇದು ಏನಪ್ಪ ಅಂತಂದರೆ, ನಾವು ಇಷ್ಟಿನ ತನಕ ಒಂದು ಆಫೀಸನ್ನು ಮಾಡಿಕೊಂಡು ನಾವು ಅಲ್ಲಿ ಒಂದು ಶಾಸ್ತ್ರವನ್ನು ಹೇಳುವಂಥದ್ದು ಮಾಡ್ತಾಯಿದ್ದು. ಸೊ ಆದರೆ ಇವಾಗ ನಾವು ಏನು ಆರಾಧನೆಯನ್ನು ಮಾಡ್ತಕ್ಕಂಥ ಶ್ರೀ ಉರಿಮಸಣಿಕಮ್ಮನ ಅಮ್ಮನವರ ದೇವಸ್ಥಾನದಲ್ಲೇ ನಾವು ಶಾಸ್ತ್ರವನ್ನು ಹೇಳಬೇಕು ಅನ್ನುವಂಥದ್ದನ್ನು ತೀರ್ಮಾನವನ್ನು ತಗೊಂಡಿದ್ದೀವಿ. ಸೊ ಅದಕ್ಕೋಸ್ಕರವಾಗಿ ನಾವೊಂದು ದೈವವನ್ನು ಹೇಗೆ ಕೇಳಬೇಕು, ಸೊ ಅದು ಅದಕ್ಕೆ ಒಪ್ಕೊಳ್ಳುತ್ತಾ ಇಲ್ವಾ, ಇಲ್ಲಿ ನಾವು ಮಾಡೋದ್ರಿಂದ ಇಲ್ಲಿ ನಮಗೆ ಸಕ್ಸಸ್ ಆಗುತ್ತಾ, ಸೊ ಈ ರೀತಿಯಾಗಿ ನಾವು ಒಂದು ತೀರ್ಮಾನವನ್ನು ತಗೊಳ್ಬೇಕು ಅನ್ನುವಾಗ ನಮಗೆ ಈ ಕವಡೆಗಳ ಮುಖಾಂತರ ನಾವು ತಿಳ್ಕೊಬೋದು. ಸೊ ಅದು ಹೇಗೆ ಅಂತಂದರೆ, ಇಲ್ಲಿ ನೀವು ನೋಡ್ತಿರ್ಬೋದು, 10 ಕವಡೆಗಳನ್ನು ನಾವು ಇಡಲಾಗಿದೆ. ಸೊ ಈಗ ನಮಗೆ ಏನು ಈ ವಿದ್ಯೆಗಳನ್ನು ಕಲಿಸ್ಕೊಟ್ಟಂಥ ನಮ್ಮ ಗುರುಗಳ ಆರಾಧನೆಯನ್ನು ಮಾಡ್ತಾ ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ತಾ ಶ್ರೀ ಉರಿಮಸಣಿಕಮ್ಮನವರ ಕ್ಷೇತ್ರದಲ್ಲಿ ನಾವು ಶಾಸ್ತ್ರವನ್ನು ಹೇಳ್ಬೋದಾ, ಕವಡೆ ಭವಿಷ್ಯವನ್ನು ಅನ್ನುವಂಥದ್ದನ್ನು ಆ ತಾಯಿ ಹತ್ರ ಕೇಳ್ತಾ ಈಗ ನಾವು ಆ ತಾಯಿಯನ್ನು ನೆನೆಸ್ಕೊಂತ ಕವಡೆಯನ್ನು ಬಿಡೋಣ. ಸೊ ಇಲ್ಲಿ ನೀವು ನೋಡ್ಬೋದು, 2, 4, 6 ಮತ್ತು ಇಲ್ಲಿ 7 ಬಂದಿರತಕ್ಕಂಥದ್ದು. ಸೊ 7 ಅಂತ ಬಂದಾಗ ಈ ದೇವಸ್ಥಾನದ ಒಳಗಡೆ ನಾವು ಶಾಸ್ತ್ರವನ್ನು ಹೇಳೋ ಆಗಿಲ್ಲ. ಅರ್ಥ ಮಾಡ್ಕೊಳ್ಳಿ ಈ ವಿದ್ಯೆಗಳಲ್ಲಿ. ಮತ್ತೆ ನಾವು ಇಲ್ಲಿ ಬಿಟ್ಟು ನಾನು ಹೊರಗಡೆ ಮಾಡ್ಬೋದಾ, ಹೊರಗಡೆ ನಾನೊಂದು ಇದನ್ನು ಮಾಡ್ಬೋದಾ ಅಂತ ನಾನು ತಾಯಿ ಹತ್ರ ಕೇಳುವಂಥದ್ದು. ಸೊ ಕೇಳಿದಾಗ ಇಲ್ಲಿ ಬಂದಿರತಕ್ಕಂಥ ಫಲ 2, 4, 6 ಮತ್ತೆ 7 ಬಂದಿರತಕ್ಕಂಥದ್ದು. ಸೊ ಇಲ್ಲಿ ಮತ್ತೆ 7 ಅಂತ ಬಂದಾಗ ಈ ಸರೌಂಡಿಂಗಲ್ಲಿ ನಾವು ಶಾಸ್ತ್ರವನ್ನು ಹೇಳೋ ಆಗಿಲ್ಲ. ಸೊ ಯಾಕೆಂದರೆ 7 ಅಂತ ಬಂದಾಗ ಅಲ್ಲಿ 7 ಮತ್ತು ಬೀಳು ಆಗ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರವಾಗಿ ತಾಯಿ ಇಲ್ಲಿ ಈ ಶಾಸ್ತ್ರವನ್ನು ಹೇಳುವಂಥದ್ದು ಬೇಡ.
ಹಾಗಾದರೆ ಇಲ್ಲಿ ನಾವು ಒಂದು ಕ್ಲಾಸನ್ನು ಮಾಡ್ಬೋದಾ ಈ ತಾಯಿಯ ಸಾನ್ನಿಧ್ಯದಲ್ಲಿ ಅಂತ ನಾವು ಒಂದು ಕ್ಲಾಸನ್ನು ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾದಾನವನ್ನು ಮಾಡ್ಬೋದಾ ಅಂತ ನಾವು ಕೇಳ್ಬೋದು. ಸೊ ಕೇಳುವಾಗ ಆ ತಾಯಿಯ ಉತ್ತರ ಬಂದಿರತಕ್ಕಂಥದ್ದು ಇಲ್ಲಿ 5 ಬಂದಿರತಕ್ಕಂಥದ್ದು. ಸೊ 5 ಅಂತ ಬಂದಾಗ ತಾಯಿ ನೀನು ವಿದ್ಯಾಭ್ಯಾಸಕ್ಕೆ ನೀನು ಅಂದರೆ ಏನು, ನಾವು ವಿದ್ಯೆಯನ್ನು ಹೇಳ್ಕೊಡ್ತೀವಿ ಬನ್ನಿ ಅಂತ ಕರೆಯುವಂಥದ್ದನ್ನು ನಾವು ಈ ಕ್ಷೇತ್ರದಿಂದ ನಾವು ಮಾಡ್ಬೋದೇ ಹೊರತು ಇಲ್ಲಿ ಯಾವುದೇ ತರಹದ ನಾವು ಶಾಸ್ತ್ರವನ್ನು ಹೇಳೋ ಆಗಿಲ್ಲ. ಸೊ ಇಲ್ಲಿ ತಾಯಿ ಒಪ್ಕೊಳ್ಳೋದಿಲ್ಲ. ಸೊ ಹಾಗಾದರೆ ನಾನು ಮತ್ತೆ ಅದೇ ಆಫೀಸಲ್ಲೇ ನಾನು ಅಲ್ಲೇ ನಾನು ಮಾಡಿದ್ರೆ ನನಗೆ ಜಯವನ್ನು ಕೊಡ್ತಾರ ತಾಯಿ ಅಂತ ನಾವು ಕೇಳಿದಾಗ ಆಗ ತಾಯಿ ಈ ಕವಡೆ ಮುಖಾಂತರ ಏನು ತಿಳಿಸ್ತಾಳೆ ಅಂತ ಅಂದಾಗ ಇಲ್ಲಿ ನಿನ್ನ ಶ್ರಮ 3 ಅಂತ ಬಂದಾಗ ಭಯ ಮತ್ತು ಶ್ರಮ, ಭಯವನ್ನು ಬಿಟ್ಟು ನೀನು ಅಲ್ಲಿ ಗೆಲ್ಲಬೇಕಾಗತ್ತೆ ಅನ್ನೋದನ್ನು ಸಹಿತ ಇಲ್ಲಿ ತಾಯಿ ನಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಸೊ ಇದನ್ನೇ ನಾವು ಶಾಸ್ತ್ರದಲ್ಲಿ ನೋಡುವಾಗ ಇದೇ ರೀತಿಯಾಗಿ ನೋಡಿ ನಾವು ನಿಮಗೆ ಫಲವನ್ನು ಹೇಳುವಂಥದ್ದು. ಸೊ ಈಗ ನಾವು ಅಲ್ಲೂ ಎಲ್ಲೂ ಸುತ್ತಾಡ್ದಲ್ಲಿ ನಾನು ಇರ್ತಕ್ಕಂಥ ನಮ್ಮ ಮನೆಯಲ್ಲೇ ನಾನು ಈ ವಿಡಿಯೋ ಆಗಿರ್ಬೋದು ಪ್ರತಿಯೊಂದನ್ನು ನಾನು ಮಾಡ್ಬೋದಾ ಕೆಲಸ ಕಾರ್ಯಗಳನ್ನು ಅಂತ ನಾನು ತಾಯಿ ಹತ್ರ ನಾನು ಕೇಳ್ಬೋದು. ಸೊ ಕೇಳಿದಾಗ ತಾಯಿಯ ಉತ್ತರ 2, 4, 6 ಬಂದಿದೆ. ಸೊ ನನಗೆ ಈಗ ಆಫೀಸು ಬೇಡ, ಇಲ್ಲಿ ಮನೆಯೂ ದೇವಸ್ಥಾನವೂ ಬೇಡ, ನಾವು ಇರ್ತಕ್ಕಂಥ ಮನೆಯಲ್ಲೇ ಈ ಶಾಸ್ತ್ರವನ್ನು ನೀನು ಹೇಳ್ಬೋದು ಅನ್ನುವಂಥದ್ದು ಇಲ್ಲಿ ನಾವು ಪ್ರಶ್ನಾಶಾಸ್ತ್ರವನ್ನು ಹಾಕುವಾಗ ನಮಗೆ ಗೊತ್ತಾಗುವಂಥದ್ದು. ಸೊ ನೀವು ಇದೇ ರೀತಿಯಾಗಿ ವಿದ್ಯೆಯನ್ನು ಕಲಿಬೇಕು ಅನ್ನುವಂಥವ್ರು ನೀವು ನಮ್ಮ ಶ್ರೀ ಕವಡೆ ಭವಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಈ ವಿದ್ಯೆಯನ್ನು, ಈ ವಿಡಿಯೋವನ್ನು ಇಷ್ಟಪಡುವಂಥವ್ರು ಆದಷ್ಟು ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.